ನಮಸ್ಕಾರ. ಟೇಸ್ಟಿ ಟೇಸ್ಟಿ ಉಪ್ಕರಿ ಅಂದ ಕೂಡಲೇ ಎಲ್ಲರ ಬಾಯಲ್ಲೂ ನೀರು ಬರುತ್ತೆ. ಅದೇ ಟೇಸ್ಟಿ ಉಪ್ಕರಿ ಬಗ್ಗೆ ಇವತ್ತು ಒಂದು ಅಂಗಡಿನ ನಾನು ನಿಮಗೆ ಪರಿಚಯ ಮಾಡ್ತೀನಿ. ಬಹುತೇಕರಿಗೆ ಕುಂಬಾಶಿಯಲ್ಲಿ ಟೇಸ್ಟಿ ಉಪ್ಕರಿ ಸಿಗುತ್ತೆ ಅನ್ನೋದು ಗೊತ್ತಿದೆ. ಆದರೆ ಅದೇ ಜಾಗದಲ್ಲಿ ಸ್ವಲ್ಪ ದೂರದಲ್ಲಿ ರಾಜಗೋಪುರದ ಪಕ್ಕದಲ್ಲಿ, ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಮತ್ತೊಂದು ಅಂಗಡಿದೆ, ಶ್ರೀಶಕ್ತಿ ಟೇಸ್ಟಿ ಉಪ್ಕರಿ ಸ್ಟಾಲ್. ಇಲ್ಲಿ ವಿಶೇಷ ಏನಪ್ಪ ಅಂತೇಳಿದರೆ, ಬಂದ ಕೂಡಲೇ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ, ಪ್ರೀತಿಯಿಂದ ಮಾತಾಡ್ತಾರೆ. ಬೇರೆ ಕಡೆ ಹೋದಾಗ ಬೇಕಾದರೆ 10 ನಿಮಿಷ ವೆಯ್ಟ್ ಮಾಡಬೇಕು, ಗಡಿಬಿಡಿ ಮಾಡೋಂಗಿಲ್ಲ, ಈ ರೀತಿಯ ಉಡಾಫೆಯ ಉತ್ತರ ಇವರ ಹತ್ರ ಸಿಗೋದಿಲ್ಲ. ಬಂದಂಥ ಗ್ರಾಹಕರನ್ನ ಪ್ರೀತಿಯಿಂದ ಮಾತಾಡಿಸಿ, ಖಾರ ಜಾಸ್ತಿ ಬೇಕಾ ಕಮ್ಮಿ ಬೇಕಾ, ಈರುಳ್ಳಿ ಜಾಸ್ತಿ ಬೇಕಾ ಕಮ್ಮಿ ಬೇಕಾ, ಒಂದು ವೇಳೆ ಮತ್ತೆ ಎಕ್ಸ್ಟ್ರಾ ಈರುಳ್ಳಿ ಬೇಕಾದರೂ ಕೇಳಿ ಅಂತ ಹೇಳಿ ಅವರು ಪ್ರೀತಿಯಿಂದ ಮಾತಾಡಿಸಿ ಉಪ್ಕರಿಯನ್ನು ಮಾಡಿ ಸರ್ವ್ ಮಾಡ್ತಾರೆ. ಸುಮಾರು 70ರ ವಯಸ್ಸಿನ ಆಸುಪಾಸಿನ ಈ ಹಿರಿಯರ ಈ ಒಂದು ಶ್ರಮ ನಿಜಕ್ಕೂ ಶ್ಲಾಘನೀಯ. ಯಾಕಂತೇಳಿದ್ರೆ ಕೆಲವು ಕಡೆ ದುಡ್ಡು ಕೊಟ್ಟು ಬೈಸ್ಕೊಂಡು ಬರಬೇಕು ಅನ್ನುವಂಥದ್ದು ಕುಂಬಾಶಿ ಉಪ್ಕರಿ ಬಗ್ಗೆ ಇರುವಂಥ ಒಂದು ಅಪವಾದ. ಆ ಅಪವಾದವನ್ನು ಇವರು ಹೋಗಲಾಡಿಸ್ತಾರೆ, ಅದೇ ಸ್ವಲ್ಪ ಅಣತಿ ದೂರದಲ್ಲಿರುವಂಥ ತಮ್ಮ ಈ ಒಂದು ಉಪ್ಕರಿ ಸ್ಟಾಲ್ ಮೂಲಕ. ಕೋಟೇಶ್ವರದಿಂದ ಕುಂದಾಪುರ ಸೈಡು ಅಥವಾ ಉಡುಪಿಯಿಂದ ಕುಂದಾಪುರ ಸೈಡ್ಗೆ ಹೋಗುವಾಗ ಜನರು ಮಧ್ಯದಲ್ಲಿ ನಿಲ್ಲಿಸಿ ಇವರಲ್ಲಿ ಹೋಗಿ ಮಾತಾಡಿ ಕೂತ್ಕೊಂಡು ಕಷ್ಟ ಸುಖಗಳನ್ನು ಹಂಚಿಕೊಂಡು ಉಪ್ಕರಿಯನ್ನು ತಿನ್ಕೊಂಡು ಖುಷಿಯಿಂದ ಹೊರಗಡೆ ಬರ್ತಾರೆ. ಯಾಕಂತ ಹೇಳಿದ್ರೆ ಇವರ ಈ ಪ್ರೀತಿ ಜನರಿಗೆ ನಿಜಕ್ಕೂ ಕೂಡ ಖುಷಿ ಕೊಡುತ್ತೆ. ತುಂಬಿದ ಕೊಡ ಯಾವತ್ತೂ ಕೂಡ ತುಳ್ಕೋದಿಲ್ಲ. ಯಾಕಂತೇಳಿದ್ರೆ ಇವರಿಗೆ ತಾನೇನಾದರೂ ಸಾಧನೆ ಮಾಡಬೇಕು, ನಾಲ್ಕು ಜನರಿಗೆ ಪ್ರೀತಿಯನ್ನು ಹಂಚಬೇಕು ಅನ್ನುವಂಥ ಮಹದಾಸೆಯನ್ನು ಇವರು ಹೊಂದಿದ್ದಾರೆ. ಹಾಗಾಗಿ ಬಂದಂಥ ಗ್ರಾಹಕರಿಗೆ ತಾಳ್ಮೆಯನ್ನು ಕಳೆದುಕೊಳ್ಳದೆ ಪ್ರೀತಿಯಿಂದ ಸ್ವಾಗತ ಮಾಡಿ ಅವರಿಗೆ ಬೇಕಾದಂತಹ ರುಚಿ ರುಚಿಯ ಉಪ್ಕರಿಯನ್ನು ಮಾಡಿ, ಟೇಸ್ಟ್ ಕೂಡ ನೀವೇ ನೋಡಿ ಅಂತ ಒಮ್ಮೆ ಟೆಸ್ಟ್ ಮಾಡಿ ಆ ನಂತರ ಉಪ್ಕರಿಯನ್ನು ಸರ್ವ್ ಮಾಡ್ತಾರೆ. ಇವರ ಈ ಪ್ರೀತಿ, ಇವರ ಈ ಒಂದು ಸೇವೆ ನಿಮಗೆ ಇಷ್ಟ ಆದರೆ ಖಂಡಿತ ಫಾಲೋ ಮಾಡಿ, ಕಮೆಂಟ್ ಹಾಕಿ, ನಾಲ್ಕು ಜನರಿಗೆ ತಿಳಿಸಿ. Thank you so much.